ರೇಗೆ ಅವರ ವ್ಯವಸ್ಥೆ ಎಲ್ಲ ಬರೋಬ್ಬರಿ ಆತಲ್ಲ?
ಹಾ, ನೀ ಏನೇ ಕಾಳಜಿ ಮಾಡಬೇಡ ಜಯಣ್ಣ, ಯಾರಿಗೂ ಅನುಮಾನ ಬರ್ದಂಗೆ ಎಲ್ಲ ವ್ಯವಸ್ಥೆ ಮಾಡೀನಿ.
ಚಲೋ ಆತ್ ನೋಡ್ರಿ. ಇವಷ್ಟು ಹ್ಯಾಂಡ್ಬಿಲ್ ಹಂಚಿದ್ರ ನಾಳಿನ ನಮ್ಮ ಕಾರ್ಯಕ್ರಮ ಏನು ಅಂತ ನಮ್ಮ ಕಾರ್ಯಕರ್ತರಿಗೆ ಗೊತ್ತಾಗ್ಬಿಡ್ತದೆ ನೋಡ್ರಿ.
ನಾಳೆ ಏನ್ ಕಾರ್ಯಕ್ರಮ ಜಯಣ್ಣ?
ನಾಳೆ ಆ ಸುಳೆಬಾವಿ ಅಂತೇಕ ಟಾರ್ ಕತ್ತರಿಸೋ ಕೆಲಸ ಆಗ್ಬೇಕು. ಅದನ್ನ ಯಾರು ಮಾಡ್ಬೇಕು, ಯಾವಾಗ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ಈ ಹ್ಯಾಂಡ್ಬಿಲ್ನಾಗ ಪ್ರಿಂಟ್ ಮಾಡಿವಿ. ಹಂಗಾಗಿ ಈ ಹ್ಯಾಂಡ್ಬಿಲ್ಗಳು ಇವತ್ತಿನ ಅವರಿಗೆ ಮುಟ್ಟಬೇಕು.
ಅಲ್ಲ, ತಾರ್ ಕತ್ತರಿಸೋ ಕೆಲಸಕ್ಕೆ ಯಾರ್ಯಾರಿದ್ದಾರೆ?
ಈ ಕೆಲಸಕ್ಕ ಉದ್ಲಿ ಗಂಗಪ್ಪ ಯಂಕನಮಡಿ ಏನಿದಾರಲ್ಲ, ಅವರು ಮುಖ್ಯಸ್ಥರಿದ್ದಾರೆ.
ಹಾ ಹಾ
ಮತ್ತ ಅವ್ರ ಜೋಡಿ ಆ ಪಾಶ್ಚಾಪುರ ದಶರಥ್ ಮೆತ್ತಿ, ಬಸವಣ್ಣಪ್ಪ ಕೊಟಗಿ, ಖಾದಿರ್ ಶಾ ಶೇಖ ಮತ್ತ ಗೋಕಾಕದ ಬಾಳಪ್ಪ ಕುರ್ಬೆಟ್ಟಿ ಇದ್ದಾರೆ.
ಹಾ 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 ಹಾ
ಇನ್ನು ಅವರು ಮುಂದೆ ಏನ್ ಮಾಡಬೇಕು ಅನ್ನೋ ನಮ್ಮ ನಿರ್ದೇಶನದ ಹಾದಿ ಕಾಯ್ಲಿಕ್ಕತ್ತಾರೆ.
ಹಾ ಹಾ
ಇದು ಒಂದು ಭಾಗ. ಇನ್ನೊಂದು ಭಾಗ ಅಂತಂದ್ರ ಈಗಾಗಲೇ ಪ್ರಿಂಟ್ ಆಗಿರೋ ಈ ಹ್ಯಾಂಡ್ಬಿಲ್ಗಳು ಏನದಾವಲ್ಲ, ಇವೆಲ್ಲ ವಿತರಣೆ ಆಗ್ಬೇಕು.
ಹೌದು.
ಅವನ್ನ ಯಾರು ಹಂಚ್ಬೇಕು, ಯಾರು ಯಾವ ಊರಿಗೆ ಒಯ್ಬೇಕು ಅನ್ನೋದು ಈಗಾಗಲೇ ನಿನ್ನೆ ಹ್ಯಾಂಡ್ಬಿಲ್ಲಾಗ ಪ್ರಿಂಟ್ ಮಾಡಿದ್ವಿ. ಇನ್ನ ಅವ್ರು ಬಂದು ನಮ್ಮ ಗುಪ್ತ ಜಾಗ ಹಾ ಅಲ್ಲಿಂದ ಒಯ್ತಾರ.
ಹಾ ಗೊತ್ತಾಗ್ತದೆ.
ಇವಿಷ್ಟು ಕೆಲಸ ಆಯ್ತಂದ್ರ ನಮ್ಮ ಇವತ್ತಿನ ಕೆಲಸ ಸಕ್ಸಸ್ ಆತು ಅಂತಾನೆ ಲೆಕ್ಕ. ಇನ್ನ ನಿಮ್ಮ ಮನ್ಯಾಗ ಹ್ಯಾಂಡ್ ಬಿಲ್ಲು ಮತ್ತು ಬುಲೆಟಿನ್ ಪ್ರಿಂಟ್ ಆಗಿರೋ ಸುಳುವು ಸಿಗ್ಲಾರ್ದಂಗ ನೋಡ್ಕೋರಿ. ನಾ ಸ್ವಲ್ಪ ಮಗ್ಗಲ ಮನೆಗೆ ಹೋಗಿ ಬರ್ತೀನಿ, ಆಯ್ತಾ?
ಆಯ್ತು ಆಯ್ತು, ನಾ ಕಸ ಎಲ್ಲ ಎದ್ದು ಹಾಕ್ತೀನಿ.
ಜ್ವಾಕಿ ಆ ಕಲ್ಲೂರ್ಕರ್ ಫೌಜಾರ ಮಹಾ ಜಾಬಾದಿ ಮನುಷ್ಯ. ಜಾತಿ ನಾಯಿ ವಾಸನೆ ಹಿಡ್ಕೊಂಡು ಬಂದಂಗೆ ಬಂದು ಬಿಡ್ತಾನೆ. ಅಕಸ್ಮಾತ್ ನಮ್ಮ ಸೈಕ್ಲೋ ಸ್ಟೈಲ್ ಮಷೀನ್ ಏನಾದ್ರು ಅವನ ಕೈ ಸಿಕ್ತು ಅಂದ್ರ ನಮ್ಮ ಹೋರಾಟಕ್ಕೆ ದೊಡ್ಡ ಹೊಡೆತ ಬೀಳ್ತದ. ಹುಷಾರು, ಅದಕ್ಕ ಹುಷಾರು.
ಆಯ್ತು ಆಯ್ತು
ಮತ್ತ ನಾ ಮನೆ ಮಗ್ಗಲ ಮನೆಗೆ ಹೋಗಿ ಬರ್ತೀನಿ, ತಿಳಿತಾ?
ಆಯ್ತಾಯ್ತು. ನಾ ನಾ ನೀನು ಕಾಳಜಿ ಮಾಡಬೇಡ ಜನ, ನಾನು ವ್ಯವಸ್ಥಿತ ಮಾಡ್ತೀನಿ.
ಅಲ್ಲ, ಅಲ್ಲಲ್ಲಿ ಹ್ಯಾಂಡ್ಬಿಲ್ ಚೂರು ಬಿದ್ದಾವ, ಅವನು ನೀಟಾಗಿ ತೆಗೆದು ಸ್ವಚ್ಛಾಗಿ ಕಸ ಹುಡುಗಿರು.
ಹೌದು ಹೌದೌದು ಹೌದು ಹೌದೌದು ಹೌದೌದು ಆಯ್ತು.
ನಾ ಇಲ್ಲೇ ಮಗ್ಗಲ ಮನೆಗೆ ಇರ್ತೀನಿ.
ದೇಹಾची तिजोरी भक्ती जात ठेवा, उघडदार देवा उघडदार देवा, उघडदार देवा उघडदार देवा. ಅಯ್ಯೋ, ಕಲ್ಲೂರ್ಕರ್ ಫೌಜ್ದಾರ್.
ಬರ್ರಿ ಸರ್, ಬರ್ರಿ ಸರ್, ಬರ್ರಿ ಸರ್, ಬರ್ರಿ ಸರ್, ಬರ್ರಿ ಸರ್, ಬರ್ರಿ ಸರ್.
ಹ್ಮ್ ಯಾಕಿಷ್ಟೊತ್ತು ಬಾಗ್ಲ ತೆಗಿಲಿಕ್ಕೆ?
ಹಿತ್ತಲ್ನಾಗ ಕಸ ಗುಡಿಸ್ಲಿಕ್ಕತ್ತಿಂದರಿ, ಅಲ್ಲಿಂದ ಇಲ್ಲಿ ಬರೋ ತನಕ ಒಂಚೂರು ತಡ ಆತ್ರಿ ಸಾಹೇಬ್ರ.
ಹ್ಮ್ ಯಾರ್ಯಾರು ಇದ್ದೀರಿ ಮನ್ಯಾಗ?
ನಾವು ಒಬ್ಬವನ ಇದ್ದೀನಿ ರೀ.
ಉಳ್ದೋರೆಲ್ಲ ಎಲ್ಲಿ?
ಅವರು ಜಾತ್ರೆಗೆ ಹೋಗ್ಯಾರ್ರಿ.
ಯಾವ್ರ ಜಾತ್ರೆ?
ಪಂತ ಬಾಳೆಕುಂದ್ರಿ ಜಾತ್ರೆಗೆ ಹೋಗ್ಯಾರ್ರಿ.
ಯಾರ್ಯಾರು ಹೋಗ್ಯಾರ?
ನನ್ನ ತಮ್ಮ, ಹೆಂಡತಿ ಮತ್ತಿಬ್ರು ಮಕ್ಕಳು ಹೋಗ್ಯಾರ್ರಿ.
ತಮ್ಮ, ಹೆಂಡತಿ, ಮಕ್ಕಳು, ಪಂತ್ ಬಾಳಕ್ಕಿದ್ರೆ ಜಾತ್ರೆ. ಹ್ಮ್ ಯಾವಾಗ ಬರ್ತಾರೆ?
ನಾಳೆ ಬರ್ತಾರ್ರಿ. ಅಯ್ಯೋ, ಹ್ಯಾಂಡ್ ಸರ್.
ಏನದು? ಏನದು ನುಗ್ಗಿದ್ದು? ಏನದು ನುಗ್ಗಿದ್ದು?
ಏನಿಲ್ರಿ ಸಾಹೇಬ್ರ.
ಖರೆ ಬೊಗಳು, ಇಲ್ಲಂದ್ರ ಚಮಡ ಸುಳಿದು ಬಿಡ್ತೀನಿ. ಈ ಕಂದೂರ್ಕರ್ ಫೌಜಾರ್ನ ಕಡತ ಗೊತ್ತಿಲ್ಲ ಅಂತ ಕಾಣ್ತದ ನಿನಗ?
ಕಾಗದ್ರಿ.
ಕಾಗದ ಇತ್ತ? ಯಾಕೆ? ಏನಿತ್ತ ಅದ್ರಾಗ?
ಪ್ರಸಾದ ಇತ್ರಿ.
ಪ್ರಸಾದ ಇತ್ತ? ಪ್ರಸಾದ ಇತ್ತ? ದೇಶ ದ್ರೋಹಿ! ಕಾಗದ ಎಂದರೆ ಪ್ರಸಾದ ಆಗ್ತದೇನು?
ಖರೆ ಅಂದ್ರ ಪ್ರಸಾದ ಇತ್ರಿ, ದಾಡಿ ಬಾಬನ್ ಪ್ರಸಾದ ಇತ್ರಿ.
ಲೇ ಲೇ ಲೇ, ಅದೇನ್ ಬೊಗಳಿಕತ್ತಲ್ಲ ಇವ?
ಹೌದ್ರಿ ಸಾಹೇಬ್ರ, ಶಂಬರ್ ಟಕ್ಕ ಹಂಡ್ರೆಡ್ ಪರ್ಸೆಂಟ್ ನೀವು ಖರೆ ಹೇಳಿಕತ್ತಾನ್ರಿ. ಈ ಊರ್ ಹೊರಗ ದಾಡಿ ಬಾಬಾ ಅಂತ ಒಬ್ಬ ಸಂತಿದ್ದಾನ್ರಿ. ಅವ ಕಾಗದದ ಮೇಲೆ ಮಂತ್ರ ಬರೆದು ಕೊಡ್ತಾನ್ರಿ. ಅದು ನುಂಗಿದ್ರೆ ರೋಗ ಕಡಿಮೆ ಆಗ್ತದೆ ರೀ. ಆದ್ರೆ ಇವ್ ನುಂಗಿದ ಕಾಗದ ಮೇಲೆ ಮಂತ್ರ ಇತ್ತು ನಂಗೆ ಗೊತ್ತಿಲ್ಲ. ಆದ್ರೆ ನಿನ್ಗೆ ಯಾವ ರೋಗ ಅದರು?
ಈ ಬ್ಯಾಡಾದಾಗ ನೋಡಿದ್ರ ಇದ್ದಕ್ಕಿದ್ದಂಗ ತಲೆ ತಿರಗ್ದಂಗ ಆಗ್ತದ.
ಅಂದ್ರ ನಿನಗೂ ತಲಿ ಇದ್ದಂಗಾತು.
ಹಠ! ಹುಡುಗಾಟಿಕೆ ಆಡೋ ಜಾಗ ಏನಿದು? ಹೇಳು, ನಿನ್ನ ಮನ್ಯಾಗ ಸೈಕ್ಲೋಸ್ಟೈಲ್ ಮಷಿನ್ ಇಟ್ಟದಂತ, ಅದು ಎಲ್ಲದು?
ಹಂಗಂದ್ರೆ ಏನ್ರಿ ಸರ್? ಅಂತ ಮಷಿನ್ ಹೆಸರೇ ಕೇಳಿಲ್ಲಲ್ರಿ ಸಾಹೇಬ್ರ.
ಸುಳ್ಳು ಬೊಗಳ್ಬೇಡ, ಇಲ್ಲಂದ್ರ ಒದ್ದು ಒಳಗೆ ಹಾಕ್ಬೇಕಾಗ್ತದ. ನಿನಗೆಲ್ಲ ಗೊತ್ತದ, ಖರೆ ಬೊಗಳು.
ಖರೆ ಅಂದ್ರು ಖರೆ ಅಂದ್ರು ಗೊತ್ತಿಲ್ರಿ ಸಾಹೇಬ್ರ.
ಮತ್ತು ಸುಳ್ಳು ಬೊಗಳ್ತೆ?
ಖರೆ ಗೊತ್ತಿಲ್ರಿ ಸಾಹೇಬ್ರ.
ಆಲ್ ರೈಟ್, ಆಲ್ ರೈಟ್, ಇರ್ಲಿ ಇರ್ಲಿ.
ಅವ ಎಲ್ಲಿದ್ದಾನ?
ಅವ ಅವ ಅಂದ್ರೆ ಯಾರೀ ಸಾಹೇಬ್ರ?
ಜಯದೇವ್ ಕುಲಕರ್ಣಿ, ನಿಮ್ ಲೀಡರು.
ಹಾ ಹಾ ಅವ ಜಯದೇವ್ ಕುಲಕರ್ಣಿ ನಮ್ಮ ತಮ್ಮನ ಕ್ಲಾಸ್ಮೇಟ್ ರೀ. ಆದ್ರ ಅವ ನಮ್ಮ ಲೀಡರ್ ಅಲ್ರಿ, ಮತ್ತು ಅವ ಇಲ್ಲಿ ಬಂದಿಲ್ರಿ.
ಮತ್ತು ಸುಳ್ಳು ಬೊಗಳ್ತೆ. ನಿನ್ನ ಒದ್ದು ಒಳಗೆ ಹಾಕ್ಬೇಕಾಗ್ತದ. ಕಲ್ಲೂರ್ಕರ್ ಫೌಜ್ದಾರ್ ಕಡತ ನಿನಗೆ ಗೊತ್ತಿಲ್ಲ,
ದೇವ್ರಾಣಿ ಅಂದ್ರೆ ಗೊತ್ತಿಲ್ರಿ ಸಾಹೇಬ್ರ, ಗೊತ್ತಿಲ್ರಿ ಸಾಹೇಬ್ರ.
ಮತ್ತೆ ಯಾರಿಗೆ ಗೊತ್ತದ? ಚಲೋ ಮಾತು ಹೇಳಿದ್ರೆ ನೀವು ಕೇಳಂಗಿಲ್ಲ ಅಲ್ಲ? ಭರಮಪ್ಪನ ಪ್ರಸಾದನ ಬೇಕಲ್ಲ, ತತ್ತರ್ಲ ಇಲ್ಲಿ. ಭರಮಪ್ಪನ ಪ್ರಸಾದನ ಬೇಕಲ್ಲ. All right, all right. Number twenty three, number twenty four.
Yes sir.
ನಂದು ಅದ ರೀ ಸರ್.
ಈ ರೇಗೆ ಮನಿ ಝಡ್ತಿ ಮಾಡಿ ಆ ಜಯದೇವ್ ಕುಲಕರ್ಣಿ ಮತ್ತು ಪ್ರಿಂಟಿಂಗ್ ಮಷೀನು ಎಲ್ಲಿ ಅದಾವ ಅಂತ ಹೇಳಿ ಹುಡುಕಿ ತೆಗೀರಿ.
Yes sir.
ಹ್ಮ್ ನನ್ನ ಮುಂದೆ ನಾಟಕ ಮಾಡ್ತೀರಿ ಸುಳೆ ಮಕ್ಕಳ. ಕರೆ ಬಗಳು, ಎಲ್ಲಿಟ್ಟಿದೀಯ ಮಷೀನನ್ನ?
ಸಾಹೇಬ್ರ, ನೀವು ಹೋಗ್ಲಿಕತ್ತೀರಿ, ಸಿಕ್ಕ್ರ ತಗೊಂಡು ಹೋಗ್ರಿ.
ನನಗ ಸವಾಲಾಗ್ತಿ? ಸನೇ ಸನೇ ಸಾವಿರ ಮಂದಿ ಇದ್ದಾರ ಹಿಂಡಲ್ಗ ಜೈಲ್ದಾಗ. ನಿನ್ನನ್ನು ಅಲ್ಲಿ ಒದ್ ಅಲ್ಲೇ ಒದ್ದು ಒಳಗ್ ಹಾಕ್ಬೇಕಾಗ್ತದ.
ಸಾಹೇಬ್ರ, ಇದ್ದ ಹಕೀಕತ್ ಹೇಳೀನಿ, ಮುಂದಿಂದು ನಿಮ್ಮ ಮರ್ಜಿ.
ನನ್ನ ಮರ್ಜಿ, ನನ್ನ ಮರ್ಜಿ ಏನಂತ ಹೇಳಿ ತೋರಿಸ್ತೇನೆ ತಡಿ.
ಸಾವಿರ ಶಂಬರ್ ಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮನೆಯೆಲ್ಲ ಹುಡುಕಾಡಿದ್ರಿ,
ಸಣ್ಣ ಮೂಲಿನೂ ಬಿಡಲ್ದಂಗೆ ಎಲ್ಲ ಕಡೆ ಝಡತಿ ಮಾಡಿದ್ವಿ.
ಪ್ರಿಂಟಿಂಗ್ ಮಷಿನ್ ಸಿಗ್ಲೇ ಇಲ್ಲ.
ಆ ಜಯದೇವ್ ಕುಲಕರ್ಣಿನೂ ಸಿಗಲಿಲ್ಲ.
ಸರಿಯಾಗಿ ಹುಡುಕಿರ್ಲಿಕ್ಕಿಲ್ಲ ನೀವು. ಭಾರಿ ಚಾಲಾಕ ಮಂದಿ ಇದು. ನಾನ ಝಡ್ತಿ ಮಾಡ್ತೀನಿ ತಡಿ. Number twenty three, number twenty four.
Yes sir.
ನಂದು ಅದ ರೀ ಸರ್.
ಈ ರೇಗೆನ ಅರೆಸ್ಟ್ ಮಾಡು. ದೇಶದ್ರೋಹಿಗಳಿಗೆ ಸಹಾಯ ಮಾಡ್ಯಾನ ಅಂತ ಹೇಳಿ ಇವನ ಮೇಲೆ ಚಾರ್ಜ್ ಚಾರ್ಜ್ ಶೀಟ್ ರೆಡಿ ಮಾಡ್ತೀನಿ. ಜಯದೇವ್ ಕುಲಕರ್ಣಿ ಮತ್ತು ಪ್ರಿಂಟಿಂಗ್ ಮಷಿನ್ ಭೂಗತ ಆಗಲಿಕ್ಕೆ ಸಹಾಯ ಮಾಡ್ಯಾನ ಅಂತ ಹೇಳಿ ಇವನ ಮೇಲೆ ಕೇಸ್ ದಾಖಲ ಮಾಡ್ತೀನಿ. ಹ್ಮ್ ಅರೆಸ್ಟ್.
ಇವರು ಯಾರೋ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರೇ ಇರಬೇಕು. ಜಯಣ್ಣ,
ತಡಿ ಮಾವ.
ಬಾ, ಒಳಗ ಬಾ. ಏನ್ ಇಷ್ಟೊತ್ನಾಗ ಬಂದಿ? ಊಟ ಆಗದೋ ಇಲ್ಲೋ?
ಇಲ್ಲ ಮಾಮ, ಹಸಿವೆ ಆಗ್ಯದ. ನಿನ್ನೆ ಮಧ್ಯಾಹ್ನದಾಗಿಂದ ಊಟ ಸಿಕ್ಕಿಲ್ಲ, ಹಿಂಗಾಗಿ ಸ್ವಲ್ಪ ನಿತ್ರಾಣ ಆದಂಗ ಆಗ್ಯದ.
ಅಯ್ಯ ಜಯಣ್ಣ, ಈಗ ಬಂದಿಯೇನ?
ಹೌದು ಸರ್ಸಕ್ಕ.
ಇಷ್ಟೊತ್ತಾಗ ಹ್ಯಾಂಗಾರ ತಿರುಗ್ತೀರಪ್ಪ?
ಹ್ಮ್
ಗೌವನ್ ಕತ್ಲಿ, ಹುಳ ಹುಪ್ಡಿ ಇಂಥದ್ರಾಗ ಹೆಂಗಾರ ತಿರುಗ್ತೀರೋ ಮರಯ್ಯ.
ಸರ್ಸಕ್ಕ, ಇವಕ್ಕೆಲ್ಲ ಅಂಜಿ ಕೂತ್ರ ನಮ್ಮ ದೇಶಕ್ಕ ಸ್ವಾತಂತ್ರ್ಯ ಸಿರುದ್ ಹ್ಯಾಂಗ, ನಮಗ್ ಸ್ವರಾಜ್ಯ ಬರುದ್ ಹ್ಯಾಂಗ?
ನೀನ್ ಇವನು ಕೂಡ ಹಿಂಗ ಮಾತಾಡ್ಕೋತ ನಿಂದ್ರಾಕ್ಯೋ? ಹಸಿದ ಹೊಟ್ಟಿಗೆ ಏನಾರೇ ಮಾಡಿ ಹಾಕಾತ್ಯೋ?
ಹ್ಮ್
ಅಯ್ಯ ನನ್ ಕರ್ಮ, ಇನ್ನು ಊಟ ಮಾಡಿ ಮೂರ್ ತಾಸಾಗಿಲ್ಲ, ಅಷ್ಟ್ರಾಗ ಮತ್ತೆ ಹಸುವೆ ಆತೆ ನಿಮ್ಗ?
ಏ ಮಾರೈತಿ, ಹಸಿವಾಗಿದ್ ನನಗಲ್ಲ ಜಯಣ್ಣನ್ಗ. ಪಾಪ ನಿನ್ನ ರಾತ್ರಿಯಿಂದ ಊಟನ ಮಾಡಿಲ್ಲಂತ.
ಹ್ಮ್
ಬಾ ಜಯಣ್ಣ, ಊಟ ಮಾಡಿವಂತೆ. ಅಲ್ಲಪ್ಪ, ಹಿಂಗ ಊಟ ನಿದ್ದಿ ಬಿಟ್ಟು ದೇಶಕ್ಕಾಗಿ ದುಡಿತಿದ್ರ ನಿನ್ನ ಆರೋಗ್ಯ ಎದಕ್ ಬರ್ಬೇಕು?
ಹಾ, ಹೌದು ಹೌದು.
ದೇವ್ರು ಸಾಕಷ್ಟು ಆಸ್ತಿ ಕೊಟ್ಟಾನ, ತಣ್ಣ ಮದುವೆ ಮಾಡ್ಕೊಂಡು ಇರ್ಬಾರ್ದೇನ?
ಹ್ಮ್ ಸರ್ಸಕ್ಕ, ಮದುವೆ ಆದ್ಮೇಲೆ ತಣ್ಣಗಿರೋದು ಎಲ್ಲಿಂದ ಬರ್ತದೆ?
ಅದು ಖರೆ ಬಿಡಪ್ಪ.
ಅದು ಹೋಗ್ಲಿ ಬಿಡು. ಈಗ ನಮ್ಮ ಸ್ವಾರ್ಥನ ಬಾಜುಕಿಟ್ಟು ದೇಶದ ಬಗ್ಗೆ ಚಿಂತೆ ಮಾಡೋ ಕಾಲ ಇದು. ತಿಳಿದವರಾಗಿ ನಾವ ಹಿಂಗ್ ಮಾಡಿದ್ರೆ ಹೇಗೆ ಸರ್ಸಕ್ಕ?
ನೀ ಹೇಳೋದು ಖರೆ ಇದಪ್ಪ.
ಹ್ಮ್ ಹಾ
ಇರ್ಲಿ, ಹಿತ್ಲು ಮನ್ಯಾಗ ಹೋಗಿ ಕಾಲು ತೊಳ್ಕೊಂಡು ಅಡ್ಗೆ ಮನೆಗೆ ಹೋಗು. ನಿನ್ನ ಅಕ್ಕ ಗುಂಡವ್ವ ಊಟಕ್ಕೆ ಹಾಕ್ತಾಳೆ.
ಹ್ಮ್ ಇದು ಬಾಳ ಗುಂಡಕ್ಕ, ಏ ಗುಂಡಕ್ಕ, ಏನ್ ಮಾಡಕತ್ತಿ?
ಇಂಥವ್ರು ಹೋರಾಡ್ಲಿಕ್ಕೆ ಹತ್ತಾರಂತನ ಆ ಬ್ರಿಟಿಷರ ದಬ್ಬಾಳಿಕೆ ಒಂಚೂರು ಕಡಿಮೆ ಆಗ್ಯದ. ಇಲ್ಲಂದ್ರ ಸುಳು ತಿಂತಿದ್ರು ಸೂಳೆ ಮಕ್ಕಳು. ಈ ಜಯಣ್ಣ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಮನೆಗೆ ಗುಪ್ತವಾಗಿ ಬಂದು ಹೋಗ್ಲಿಕ್ಕತ್ತಾರಂತ ಗೊತ್ತಾಗಿ ನನ್ನ ಮೇಲೂ ಅನುಮಾನ ಬಂದದ ಆ ಕಲ್ಲೂರ್ಕರ್ ಫೌಜ್ದಾರ್ಗ.
ಅಲ್ರಿ, ಆ ಕಲ್ಲೂರ್ಕರ್ ಫೌಜ್ದಾರ ನಮ್ಮವಾಗಿ ಆ ಕೆಂಪು ಮುದ್ದಿ ಮಂಗಗಳ ಬೂಟ್ ಯಾಕೆ ಮೆತ್ತಿತನ?
ಇವರೆಲ್ಲ ಖರೆ ಖರೆ ದೇಶದ್ರೋಹಿಗಳು. ಖರೆ ಬಂದ್ರು ಇವರನ್ನ ಹಿಡಿದು ಜೈಲಿಗೆ ಹಾಕ್ಬೇಕು.
ಹ್ಮ್ ನಾಲ್ಕು ಅಕ್ಷರ ಕಲಿತ ಮಾತ್ರಕ್ಕ ತಾವೇ ದೊಡ್ಡ ಪ್ರಾಮಾಣಿಕ ಅಂತ ತೋರಿಸ್ಕೊಡ್ತಾರ ಆ ಬ್ರಿಟಿಷರ್ ಮುಂದ. ಆದ್ರ ತಮ್ಮ ದೇಶಕ್ಕೆ ತಾವೇ ದ್ರೋಹ ಬಗಿತೀರಿ ಅಂತ ಖಬರೇ ಇರೋದಿಲ್ಲ ಇವಾಗ.
ನಮ್ಮೂರು ಮೊದಲಿಂದಲೂ ಆ ಬ್ರಿಟಿಷರ ವಿರುದ್ಧನ ನಿಂತದ. ನಮ್ಮೂರ್ ಗೌಡನ ಮಗನ್ನ ದತ್ತಕ ತಗೊಂಡ್ರು ಅಂತಲ್ಲೇನು ಆ ಕಿತ್ತೂರು ಯುದ್ಧ ಆಗಿದ್ದು.
ಅದೇ ಪರಂಪರೆಯನ್ನ ನಮ್ ಜಯಣ್ಣ ಮುಂದುವರ್ಸ್ಕೊಂಡು ಹೋಗೋಣ.
ಹೌದೌದು,
ಊಟ ಆಯ್ತು ಜಯಣ್ಣ?
ಸರ್ಸಕ್ಕ, ನಿನ್ನ ಕೈ ಅಡಿಗೆ ಅಂದ್ರೇನು, ಗುಂಡಕ್ಕ ಬಡ್ಸೋದಂದ್ರೇನು? ರಘು ಮಾಮ, ಹೊಟ್ಟೆ ತಣ್ಣಗಾಯ್ತು ನೋಡ್ರಿ.
ಹಾ, ಭಾಳ ಚಲೋ ಆತು.
ಇನ್ನ ಎರಡು ದಿವಸ ಊಟ ಸಿಗ್ಲಿಲ್ಲ ಅಂದ್ರು ನಡೀತದ, ಗುರುಕುಲೆ ಕೆಲಸ ಮಾಡ್ಬೋದು.
ಹಾ, ನೀವೊಂದ್ ಸ್ವಲ್ಪ ಒಳಗೆ ನಡಿ.
ರಘುಮಾಮ, ಈ ಕಲ್ಲೂರ್ಕರ್ ಫೌಜ್ದಾರಂದು ಕಿಟಿ ಕಿಟಿ ಭಾಳ ಆಗ್ಲಿಕತ್ತೈತಿ ನೋಡ್ರಿ.
ಹಾ, ಯಾಕ ಏನು ಮಾಡಿದ? ನನ್ನ ಮ್ಯಾಲೂ ಕಣ್ಣಿಟ್ಟಾನಂತ ಸುದ್ದಿ ಬಂದದ.
ಮಾಮ, ನೀವು ಸ್ವಲ್ಪ ದ್ವಾಕಿಂದಿರ್ರಿ.
ಹ್ಮ್
ಯಾಕಂದ್ರ ನಮ್ಮ ಚಟುವಟಿಕೆಗಳ ಮೇಲೆ ನಿರಂತರ ಕಣ್ಣದ ಒಂದು. ಆ ವೆಲಿಂಗ್ಟನ್ ಸಾಹೇಬನ ಆದೇಶದ ನೆಪ ಮಾಡಿಕೊಂಡು ಎಲ್ಲರನ್ನೂ ಒಳಗೆ ಹೋದ. ಈಗ ಅವರೆಲ್ಲ ಹಿಂಡಲ್ಗ ಜೈಲ್ನಾಗಿದ್ದಾರೆ. ನಾನೊಬ್ಬನ ತಪ್ಪಿಸ್ಕೊಂಡು ಭೂಗತಾಗೀನಿ. ಒಂದು ತಿಂಗಳ ಮೇಲೆ ಆಯ್ತು, ಒಂಚೂರು ಸುಳು ಸಿಕ್ಕಿಲ್ಲ ಅವಂಗ. ಹೆಂಗಾದ್ರೂ ಮಾಡಿ ನನ್ನ ಹಿಡಿಬೇಕಂತ ಬಹಳಷ್ಟು ಕಸರತ್ತು ನಡೆಸ್ಯಾನ ಬಿಡು.
ಎಲ್ಲ ಇವ್ರ ಮನಿ ಹಾರೋಡಿಯ.
ಮುಂದೆ ಕೇಳ್ರಿಲ್ಲಿ, ಇದಿಷ್ಟು ಸಾಕಾಗಿಲ್ಲ ಅಂತ ನಮ್ಮ ಸೈಕ್ಲೋಸ್ಟೈಲ್ ಮಷಿನ್ ಸೀಸ್ ಮಾಡಬೇಕು ಅಂತ ಅದನ್ನ ಶೋಧ ಮಾಡ್ಲಿಕ್ಕತ್ತೇನ.
ಹ್ಮ್ ಹ್ಮ್ ಹಂಗಾರ ಅವನು ಬಹಳ ಚಾಲಾಕಿದ್ದ ನನ್ನಂಗಾತು.
ಹ್ಮ್ ಎಷ್ಟಂದ್ರು ಆ ಪುನಾದ ಫರ್ಗ್ಯೂಸನ್ ಕಾಲೇಜ್ನಾಗ ಕಲ್ತಾನಲ್ಲ. ಇರ್ಲಿ, ಅವ ಚಾಪಿ ತೆಳಗ್ ಹೋದ್ರ ನಾವು ರಂಗೋಲಿ ಕೆಳಗ್ ಹೋಗ್ತೀವಿ. ಇವತ್ತಿದ್ದ ಜಾಗದ ನಾಳೆ ಇರಂಗಿಲ್ಲ ಆ ಮಷೀನು. ಇನ್ನು ಮೂರ ದಿನದಾಗ ಆ ಮಷೀನ್ ಸೀಸ್ ಮಾಡೇ ಮಾಡ್ತೀನಿ ಅಂತ ಮ್ಯಾಲಿನವ್ರಿಗೆ ಬರೆದು ತಿಳಿಸ್ಯಾನಂತ. ಹಿಂಗಾಗಿ ಅವು ಒಳಗಿಂದೊಳಗ ಒತವತಿ ಶುರು ಆಗಿಬಿಟ್ಟದ.
ಜಯಣ್ಣ, ಈಗ ನಮ್ಮಿಂದ ಏನಾಗಬೇಕು ಅದನ್ನ ಹೇಳು. ಇಡೀ ಊರು ನಿನ್ನ ಬೆಂಬಲಕದ.
ಏನಿಲ್ಲ ಮಾಮ, ಆ ಮಷೀನ್ ತಂದು ನಿಮ್ಮ ಮನ್ಯಾಗ ಸ್ವಲ್ಪ ದಿವಸ ಮುಚ್ಚಿಡ್ತೀವಿ.
ಹ್ಮ್ ಆಗ ಮಷಿನ್ ಇಲ್ಲದ ಅಂತ ಗೊತ್ತಾದ್ರ
ಸಾಧ್ಯನ ಇಲ್ಲ. ಸ್ವತಃ ನಾನಾ ಆ ಮಷೀನ್ ತಂದು ನಿಮ್ಮ ಮನ್ಯಾಗ ಮುಚ್ಚಿಡ್ತೀನಿ. ನಾನು ಅದಕ್ಕೊಂದು ಬರೋಬ್ಬರಿ ಯೋಜನೆ ಮಾಡೀನಿ.
ಏನದು?
ಇಳಿಗಲೆ.
ಹಾ ಹಾ ಸರಿ. ಹಂಗಾರ ಅಡ್ಡಿ ಇಲ್ಲ ಬಿಡು. ಬರೇ ಫೌಜ್ದಾರ್ ಕಲ್ಲೂರ್ ಕರ್ಯಾಕ ಸ್ವತಃ ಬ್ಲಾಂಕೆಟ್ ಸಾಹೇಬ್ ಬಂದ್ರು ಗೊತ್ತಾಗುದಿಲ್ಲ.
ಹಾ. ಏ ಮಾಮ, ಅದು ಬ್ಲ್ಯಾಂಕೆಟ್ ಸಾಹೇಬ್ ಅಲ್ಲ, ಬ್ಲಾಂಕೆಟ್ ಸಾಹೇಬ.
ಬ್ಲಾಂಕೆಟೋ ಬ್ಲಾಂಕೆಟೋ ಯಾವ್ದೋ ಒಂದು ಸುಡ್ಗಾಡು. ಜಯಣ್ಣ, ನಾಳೆ ರಾತ್ರಿ ಇದ ಹೊತ್ತಿಗೆ ನೀ ಇಲ್ಲಿ ಬಂದ್ಬಿಡು, ನಾ ಎಲ್ಲಾ ವ್ಯವಸ್ಥೆ ಮಾಡಿ ಇಟ್ಟಿರ್ತೇನೆ.
ಹಾ, ಎಲ್ಲ ನಾ ಹೇಳ್ದಂಗ ಆಗ್ಬೇಕಾ ಮಾಮ?
ನೀ ಕಾಳಜಿ ಬಿಡು ಜಯಣ್ಣ, ನಾ ಇದ್ದೇನಲ್ಲ. ನಾ ಹೇಳಿದ್ನಲ್ಲ, ಸ್ವತಃ ಪ್ಲಂಕೆಟ್ ಸಾಹೇಬ್ ಬಂದ್ರು.
ಹಾ, ಈ ಕಲ್ಲೂರ್ಕರ ಹೇಳಿದ್ನಲ್ಲ, ವಾಸನೆ ಹಿಡ್ಕೊಂಡ ಬಂದು ಬಿಡ್ತಾನ. ಎಲ್ಲಿ ನನ್ನ ಹುಡ್ಕೊಂಡ್ ಬಂದೇನು?
ಜಯಣ್ಣ, ಬಾಜುಕಿನ ಮನೆ ಗೌಡ್ರ ಮುದುಕಿಗೆ ಸಂಡಾಸತ್ತೆ ಮೂರ್ ದಿವಸ ಆತು ಆಕಿ ಹೊರಗೆ ಬಂದಾಳ.
ಹಾ ಹಾ
ಎಲ್ಲಿ ನಮ್ಮ ಮನೆ ಮುಂದೆ ಕುಡ್ತಾಳ ಏನೋ.
ಮಾಮ, ನಾ ಇನ್ನು ಬರ್ತೀನಿ.
ಏ ಜಯಣ್ಣ ತಡಿಯೋ, ಹೊರಗೆ ಬಂದ್ ಮುದುಕಿ ಒಳಗಡೆ ಹೋಗ್ಲಿ.
ನೀ ಕಾಳಜಿ ಬಿಡು, ನಾ ಹಿತ್ತಲ ಬಾಗಲ್ದಾಗಿಂದ ಹೆಂಗಾರ ಪಾರಾಗಿ ಹೋಗ್ತೀನಿ. ನೀನು ಬಲ, ಮುದುಕಿ ಬಲ.
ಏ, ತಡಿಯೋ ಜಯಣ್ಣ, ಹೋಗ್ಲಿ ಮುದುಕಿ ಒಳಗಡೆ ಹೋಗ್ಲಿ.
ಸಾಹೇಬ್ರ, ಕುಡಿಯಕ್ ನೀರು ಕೊಡ್ಲೇನು?
ಹ್ಮ್ ಬೇಡ.
ಸಾಹೇಬ್ರ, ಒಂದು ಹೊಸ ಬಾತ್ಮಿ ಇತ್ರಿ.
ಹ್ಮ್ ಏನದು?
ಆ ಜಯದೇವ್ ಕುಲಕರ್ಣಿ
ಮುಂದೆ ಮಗಳು
ಆ ಜಯದೇವ್ ಕುಲಕರ್ಣಿ ಮಾಸ್ ಮಂಡಿ ಒಳಗಿದ್ದಾನಂತ ಬಾತ್ಮಿ ಅದರಿ.
ಯಾರು ಹೇಳಿದ್ರು?
ನಮ್ಮ ಬಾತ್ಮೀದಾರ ಹೇಳ್ಯಾನ್ರಿ, ಇವತ್ತಿಗೆ ಮೂರ್ ದಿನ ಆತು ಅವ ಮಾಸ್ ಮಾಡಾಗಿದ್ದಾನಂತ. ಮತ್ತ ಪ್ರಿಂಟಿಂಗ್ ಮಷೀನ್ ಅಲ್ಲೇ ಅದ ಅಂತ್ರಿ. ಮತ್ತ ಬುಲೆಟಿನ್ ಈಗ ಅಲ್ಲಿಂದ ಬರ್ಲಿಕ್ಕತ್ತಾವಂತ್ರಿ. ಹ್ಯಾಂಡ್ ಬಿಲ್ ಹ್ಯಾಂಡ್ ಬಿಲ್ ಅಲ್ಲಿಂದ ತೆಗಿಲಿಕ್ಕತ್ತಾರಂತ. ಸಾಹೇಬ್ರ, ಈ ಬಾತ್ಮಿ ನಮ್ ಆಣಿ ಮಾಡಿ ಹೇಳ್ಯಾನ್ರಿ ನಮ್ಮ ಬಾತ್ಮೀದಾರ.
Number twenty four.
Yes sir.
ನಿನ್ನ ಮಾತು ಕೇಳಿ ಎರಡು ಸಲ ರೇಡ್ ಮಾಡಿದ್ರು ಕೂಡ ಆ ಇಸ್ಮು ನಮ್ಮ ಕೈ ಸಿಗ್ಲಿಲ್ಲ. ಹೆಂಗ ನಿನ್ನ ಮಾತು ನಂಬೋದು?
ಸಾಹೇಬ್ರ, ಎರಡು ಸಲ ಹೋದಾಗ ಹೋಗಿದ್ರೆ ಒಂದು ಸ್ವಲ್ಪ ತಡ ಆತು.
ಹ್ಮ್
ಇಲ್ಲಿಕಂದ್ರ ಸಿಕ್ಕ ಬಿಡ್ತಿದ್ದ, ಅರೆಸ್ಟ್ ಆಗೇ ಬಿಡ್ತಿದ್ದ.
ಹ್ಮ್ ಈ ಮಾಸ್ತ್ ಮರಡಿ ಅಂತಂದ್ರ ಸಣ್ಣ ಊರೇ ಇರುವುದು. ಅವ ಅಲ್ಲಿ ನಕ್ಕಿ ಎಲ್ಲಿದ್ದಾನ? I mean ಅವ ಯಾರ ಮನಿ ಒಳಗ ಆಡ್ಕೊಂಡಾನ? ಏನಾದ್ರೂ ಮಾಹಿತಿ ಅದೇನು? ಹಂಗ ಆ ಸೈಕ್ಲೋಸ್ಟೈಲ್ ಮಷಿನ್ ಎಲ್ಲದ ಅಂತೇಳಿ ಏನಾದ್ರೂ ಪಕ್ಕಾ ಮಾಹಿತಿ ಅದೇನು?
ಹೌನ್ರಿ ಸಾಹೇಬ್ರ, ಮಾಹಿತಿ ಅದ. ಅಲ್ಲಿ ಮಾಸ್ ಮಾಡ್ಯಾಗ ರಘುನಾಥ್ ಕುಲಕರ್ಣಿ ಅಂತಿದ್ದಾನ್ರಿ. ಅವ ಮಾಸ್ ಮಾಡಿ ಕುಲಕರ್ಣಿಕೆ ಮಾಡ್ತಾನ್ರಿ. ಈ ರಘುನಾಥ್ ಕುಲಕರ್ಣಿ ಏನಿದ್ದಾನಲ್ರಿ, ಅವ ಜಯದೇವ್ ಕುಲಕರ್ಣಿ ಅಕ್ಕನ ಮೈದ್ರಿ. ಈ ನಾತದಿಂದ ಅವರು ಅವಾಗ ಸಹಾಯ ಮಾಡ್ಲಿಕ್ಕತ್ತಾರಂತ. ಮತ್ತ ಸಾಹೇಬ್ರ, ಪ್ರಿಂಟಿಂಗ್ ಮಷಿನ್ ಅಲ್ಲೇ ಅದ ಅಂತ್ರಿ. ಎಲ್ಲಾ ಕೆಲಸ ಅಲ್ಲಿಂದ ನಡೆದಾವಂತ್ರಿ.
ಇದನ್ನ ಯಾರು ಹೇಳಿದ್ರು?
ನಮ್ಮ ಬಾತ್ಮೀದಾರ್ರಿ, ಶಂಬರ್ ಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇದು ಖರೆ ಬಾತ್ಮಿ ಅಂತ ದೇವ್ರ ಮೇಲೆ ಆಣಿ ಮಾಡಿ ಹೇಳನ್ರಿ ಅವ.
ಅವ ಯಾರು?
ಅವ ನಾಶಿ ಪುಡಿ ಬಸ್ಸ ಅಂತ್ರಿ. ಅವ ಖಾಯಂ ನಾಶಿ ಪುಡಿ ಸೇರ್ತಾರಂತ ಅವಾಗ ಹೆಸರು ಬಂದದ್ರಿ. ಅವ ಸುತ್ತ ದೇವ್ರ ಮೇಲೆ ಆಣಿ ಮಾಡಿ ಹೇಳ್ಯಾನ್ರಿ.
ಹ್ಮ್ ಹಂಗಾದ್ರ ಇದು ಪಕ್ಕಾ ಮಾಹಿತಿ ಏನು?
ನಾವು ಇಬ್ರು ಕೂಡೇನ ಮಾಹಿತಿ ತೆಗೆದಿವ್ರಿ ಸರ್ ಇದನ್ನ.
ಹಾ, ಹೌದ್ರಿ ಸರ. ಈ ನಾಶಿಪುಡಿ ಅದಾನ, ನಾಶಿಪುಡಿ ಬಸ್ಸ ಅದಾನಲ್ರಿ, ಅವ್ರ ತಂಗಿನ ಮಾಸ್ ಮಾಡಿ ಕೊಟ್ಟದಂತ್ರಿ. ಮತ್ತು ಅಕ್ಕಿ ಗಂಡ ನಾಗಪ್ಪ ಅಂತ್ರಿ. ಆ ನಾಗಪ್ಪ ಇವನ್ ಸಲುವಾಗಿ ಬಾತ್ಮೀದಾರ ಅಂತ ಕೆಲಸ ಮಾಡ್ತಾನೆ. ಮತ್ತು ನಾಗಪ್ಪ ಸುದ್ದ ಈ ಸುದ್ದಿ ಮೇ ದೇವ್ರ ಮೇಲೆ ಆಣಿ ಮಾ ಮಾಡಿ ಸುದ್ದಿ ಹೇಳ್ಯಾನ್ರಿ ಸಾಹೇಬ್ರ. ಇನ್ನೊಂದು ಮುಖ್ಯ ವಿಷಯ, ಈ ಈ ನಾಗಪ್ಪ ಏನ್ ಇದ್ದಾನಲ್ರಿ, ರಘುನಾಥ್ ಕುಲಕರ್ಣಿ ಅವರ ರೈತರು ರೈತನ್ರಿ. ಹಿಂಗಾಗಿ ಅವ್ರ ಮನ್ಯಾಗ ಎಲ್ಲ ಸುದ್ದಿ ಇವಂಗ ಗೊತ್ತೇ ಇರ್ತದೆ. ಅದಕ್ಕೆ ಇದು ಪಕ್ಕ ಶಂಬರ್ ಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಖರೆ ಸುದ್ದಿ ಅಂತ ನಂಗೆ ಅನಿಸ್ತದೆ.
ಹೌದು. ಹಂಗಾದ್ರ ಇದು ಪಕ್ಕಾ ಮಾಹಿತಿ ಅಂದಂಗಾಯ್ತು. ಹಂಗಾದ್ರ ನಡಿ, ನಾವು ತಾಬಡ್ತೋಬಡು ಮಾಸ್ ಮರ್ಡಿಂಗ್ ಹೊಂಡಬೇಕು, ಝಡ್ತಿ ಮಾಡಬೇಕು. ಈ ಸಲ ಆ ಜಯದೇವ್ ಕುಲಕರ್ಣಿ ಮತ್ತು ಪ್ರಿಂಟಿಂಗ್ ಮಷೀನು ಹ್ಯಾಂಗ ನನ್ನ ಕೈಯಿಂದ ತಪ್ಪಿಸ್ಕೊಳ್ತಾವ ನಾನು ನೋಡೇ ಬಿಡ್ತೀನಿ. ಹ್ಮ್, ನಡೀರಿ.
ಅದೇ ಸರ್.
ಕೋಟಿ ಕೋಟಿ.